ವೀಕ್ಷಕರೇ, ನಿಮ್ಮೆಲ್ಲರಿಗೂ ನನ್ನ ನಮಸ್ಕಾರ. ವೀಕ್ಷಕರೇ, ನಮ್ಮ ಆಫೀಸಿಗೆ ಅಸ್ಟ್ರಾಲಜಿ ಮತ್ತು ವಾಸ್ತು ಕನ್ಸಲ್ಟೇಷನ್ಗೆ ಪ್ರತಿದಿನ 15-20 ಕೇಸಸ್ಗಳು ಬರ್ತಾನೆ ಇರ್ತವೆ ವೀಕ್ಷಕರೇ. ಅದರಲ್ಲಿ ನನಗೆ ಒಂದು ಸುಮಾರು 50% ಅಂದರೆ 5ರಿಂದ 10 ಕೇಸ್ಗಳು ಈ ವಿವಾಹ ಜೀವನದಲ್ಲಿ ವೈಮನಸ್ಸಿಗೆ ಸಂಬಂಧಪಟ್ಟಂತೆ ಮತ್ತು ವಿಚ್ಛೇದನಕ್ಕೆ ಸಂಬಂಧಪಟ್ಟಂತೆ ಇರ್ತವೆ ವೀಕ್ಷಕರೇ. ಈಗ ಫಾರ್ ಎಕ್ಸಾಂಪಲ್ಲು, ನನಗೆ ಈ ಕಾಲನೇ ಭಾಳ ಕೆಟ್ಟೋಗ್ಬಿಟ್ಟಿದೆ. ಇತ್ತೀಚೆಗೆ ಸುಮಾರು ಒಂದು 6-7 ವರ್ಷದಿಂದ ನಾನು ನೋಡ್ತಿದ್ದೀನಿ. ಇವಾಗ ಒಬ್ಬ ತಂದೆ ತಾಯಿಗಳು ಬರ್ತಾರೆ, ಮಗಳು ಜಾತಕ ತಗೊಂಬರ್ತಾರೆ. ಗುರುಗಳೇ, ಈ ಮಗಳು ನಮ್ಮ ಮಗಳಿಗೆ 25 ವರ್ಷ ವಯಸ್ಸಾಯಿತು, ಮದುವೆ ಯಾವಾಗ ಆಗ್ತತೆ ಸ್ವಲ್ಪ ನೋಡಿ ಹೇಳ್ರಿ ಅಂತ ಹೇಳ್ತಾರೆ. ನಾನು ಜಾತಕ ಎಲ್ಲ ನೋಡಿ, ಗ್ರಹಸ್ಥಿತಿಗಳೆಲ್ಲ ಸ್ಟಡಿ ಮಾಡಿ, ದಶಾಭುಕ್ತಿಗಳೆಲ್ಲ ಸ್ಟಡಿ ಮಾಡಿ, ಈ ಪೀರಿಯಡಿಂದ ಈ ಪೀರಿಯಡ್ವರೆಗೂ ಮದುವೆ ಆಗ್ತತೆ ಅಂತ ಹೇಳ್ತೀನಿ. ಮದುವೆ ಆಗ್ತತೆ ಅಂತ ಇಟ್ಕೊಳ್ರಿ. ಆಮೇಲೆ ಇನ್ನೂ ಒಂದು 6 ತಿಂಗಳು ಅಥವಾ ಒಬ್ಬರು 6 ತಿಂಗಳು ಬಿಟ್ಟು ಬರ್ತಾರೆ, ಮತ್ತು ಇನ್ನೊಂದು ಒಂದು 2 ವರ್ಷ ಬಿಟ್ಟು ಬರ್ತಾರೆ. ನಮ್ಮ ಮಗಳಿಗೆ ಡೈವರ್ಸ್ ಯಾವಾಗ ಆಗ್ತತೆ ನೋಡಿ ಹೇಳ್ರಿ ಗುರುಗಳೇ, ನಮಗಂತೂ ಸಾಕಾಗಿ ಹೋಗ್ಬಿಟ್ಟೈತೆ, ಯಾವಾಗ ಇದರಿಂದ ಮುಕ್ತಿ ಸಿಗ್ತತೆ ಅನ್ನಂಗೆ ಆಗ್ಬಿಟ್ಟೈತೆ ಅಂತ ಹೇಳ್ತಾರೆ. ಹೀಗೆ ಆದರೆ ಈ ವಿವಾಹ ಅಂದರೆ ಮ್ಯಾರೇಜ್ ಅಂತ ಒಂದು ಸಂಸ್ಥೆಗೆ ಬೆಲೆನೇ ಇಲ್ದಂಗೆ ಆಗೋಗ್ಬಿಟ್ಟೈತೆ. ಸೊ ಅದಕ್ಕೆ ಈ ವಿವಾಹ ಜೀವನಕ್ಕೆ ಸಂಬಂಧಪಟ್ಟಂತೆ ನಾನು ಈ ಸಂಚಿಕೆಯಲ್ಲಿ ನಿಮಗೆ ಒಂದು ಬಹಳ ಕುತೂಹಲಕರವಾಗಿರ್ತಕ್ಕಂತಹ ಒಂದು ಜಾತಕದ ವಿಶ್ಲೇಷಣೆಯನ್ನು ಮಾಡ್ತಿದ್ದೀನಿ. ಈ ಜಾತಕ ನೋಡಿ ಮತ್ತು ಈ ಜಾತಕಸ್ಥಕನಿಗೆ ಅದು ಆಗಿರೋದನ್ನ ನೋಡಿ ನನಗೆ ಈ ಜಾತಕದಲ್ಲಿ ಈ ಥರದ ಕಾಂಬಿನೇಷನ್ ಇದ್ದರೆ ಈ ಥರನೂ ಆಗ್ತತೇನಂತ ನನಗೆ ಆಶ್ಚರ್ಯ ಆಗ್ತೈತೆ ವೀಕ್ಷಕರೇ. ಸೊ ಈ ಸಂಚಿಕೆದು ನಿಮಗೆ ಮುಖಪುಟ ನೋಡಿ ನಿಮಗೆಲ್ಲರಿಗೂ ಗೊತ್ತಾಗಿರ್ಬೋದು. ನಾನು ಈ ಸಂಚಿಕೆಯಲ್ಲಿ ಒಂದು ವಿವಾಹ ಜೀವನದಲ್ಲಿ ಅಂದರೆ ವಿವಾಹ ಆಗಿ ಅದು ವೈಮನಸ್ಸಿಯಾಗಿ ವಿಚ್ಛೇದನಕ್ಕೆ ಈಡಾದಂತಹ ಒಂದು ಜಾತಕನ ನಾನು ನಿಮಗೆ ಎಕ್ಸ್ಪ್ಲೈನ್ ಮಾಡ್ತಾಯಿದ್ದೀನಿ. ಸೊ ಒಂದು ಸೆಕೆಂಡು ಕೋವಿಡ್ ವೇವ್ ಟೈಮಲ್ಲಿ, ಸೆಕೆಂಡ್ ವೇವ್ ಕೋವಿಡ್ ವೇವ್ ಟೈಮಲ್ಲಿ 2021 ಜೂನ್ ಜುಲೈ ಈ ಟೈಮಲ್ಲಿ, ಏಪ್ರಿಲ್ 2021 ಮೇನಲ್ಲಿ ಒಬ್ಬರು ತಂದೆ ತಾಯಿಗಳು ಮತ್ತು ಹುಡುಗ ಬಂದಿದ್ದ. ಹುಡುಗ ಬಂದು ಬಹಳ ಪ್ರತಿಷ್ಠಿತ ಆಸ್ಪತ್ರೆಯಲ್ಲಿ, ಬೆಂಗಳೂರಿನಲ್ಲಿ ಪ್ರತಿಷ್ಠಿತ ಆಸ್ಪತ್ರೆಯಲ್ಲಿ MBBS MD ಮಾಡಿ ಡಾಕ್ಟ್ರಾಗಿದ್ದ. ಸೊ ಹುಡುಗರಪ್ಪ ಬಂದು PWD engineer. ಮನೆ ಕಡೆ ಹಣಕ್ಕೆ ಏನು ಕೊರತೆ ಇಲ್ಲ, ಅಂದರೆ ಫೈನಾನ್ಷಿಯಲಿ ವೆಲ್ ಸೆಟ್ಲ್ಡ್. ಒಂದು ಚಿಕ್ಕಮಗಳೂರಲ್ಲಿ 5 ಎಕರೆ ಕಾಫಿ ತೋಟ ಇತ್ತು, ಮತ್ತು ಹೊನ್ನಾಳಿಯಲ್ಲಿ ಒಂದು 20 ಎಕರೆ ಅಡಿಕೆ ತೋಟ ಇತ್ತು. ಸೊ ಈ ಥರ ಎಲ್ಲ ಭಾಳ ಫೈನಾನ್ಷಿಯಲಿ ವೆಲ್ ಸೆಟ್ಲ್ಮೆಂಟ್ ಆಗಿದ್ದರು. ಹುಡುಗಂದು ಜಾತಕ ತಗೊಂಬಂದರು. ಗುರುಗಳೇ, ನಮ್ಮ ಹುಡುಗನಿಗೆ 28 ವರ್ಷ ವಯಸ್ಸಾಯಿತು, ನಾವು 2 ವರ್ಷದಿಂದ ಹೆಣ್ಣನ್ನು ನೋಡ್ತಾ ಇದ್ದೀವಿ, ಎಲ್ಲೂ ಹೆಣ್ಣು ಸೆಟ್ ಆಗ್ತಿಲ್ಲ, ಸ್ವಲ್ಪ ಜಾತಕ ನೋಡಿ ಹೇಳ್ರಿ, ನಮ್ಮ ಮಗನಿಗೆ ಯಾವಾಗ ಮದುವೆ ಆಗ್ತತೆ ಅಂತ ನನಗೆ ಒಂದು ಹುಡುಗರ ಅಪ್ಪ ಅಮ್ಮ ಹುಡುಗ ಅವರೆಲ್ಲರೂ ಬಂದಿದ್ದರು. ನಾನು ಜಾತಕನ ನೋಡಿದೆ ವೀಕ್ಷಕರೇ. ಜಾತಕನ ನೋಡಿ ನನಗೆ ಆ ಜಾತಕದಲ್ಲಿ ಬಹಳ ಕುತೂಹಲಕರವಾಗಿರ್ತಕ್ಕಂಥದ್ದು ಮತ್ತು ಈ ಥರ ಇದ್ದರೆ ಈ ಥರನೂ ಆಗ್ತತೇನಂತ ನನಗೆ ಆಶ್ಚರ್ಯ ಆಯಿತು. ಸೊ ನಾನು ಆ ಜಾತಕನ ನೋಡಿ ಹೇಳಿದೆ. ಆ ಜಾತಕ ಬಂದು ನಾನು ನಿಮ್ಮ ಮುಂದೆ ನಾನು ಈ ಸ್ಕ್ರೀನಲ್ಲಿ ತೋರಿಸ್ತಾ ಇದ್ದೀನಿ. ಸೊ ಇದು ವೀಕ್ಷಕರೇ, ಆ ಜಾತಕ ಬಂದು, ಆ ಹುಡುಗನ ಜಾತಕ ಬಂದು ಇದು. ಈ ಜಾತಕ ಬಂದು ಮಕರ ಲಗ್ನದ ಜಾತಕ. ಮಕರ ಲಗ್ನ, ಇವಾಗ ನಾವು ಮದುವೆಗೆ ಸಂಬಂಧಪಟ್ಟಿದ್ದು ಏನೇ ನೋಡ್ಬೇಕಂದ್ರೂ ಸೆವೆಂತ್ ಹೌಸ್ನ ನೋಡಬೇಕು. ಅಂದರೆ ಲಗ್ನದಿಂದ ಆಪೋಸಿಟ್ ಏಳನೇ ಮನೆ. ಏಳನೇ ಮನೆ ಏನನ್ನು ಸೂಚಿಸುತ್ತೆ ಅಂತಂದರೆ ವಿವಾಹ ಜೀವನವನ್ನು ಏಳನೇ ಮನೆ ಸೂಚಿಸುತ್ತೆ. ಸೊ ಲಗ್ನದಿಂದ ಸಪ್ತಮ ಸ್ಥಾನ ಬಂದು, ಮಕರ ಲಗ್ನದಿಂದ ಸಪ್ತಮ ಸ್ಥಾನ ಬಂದು ಕಟಕ ಆಗ್ತತೆ. ಈ ಕಟಕದಲ್ಲಿ ಕುಜ ನೀಚನಾಗ್ತಾನೆ. ಕುಜ ಒಂದು ಪಾಪಗ್ರಹ. ಈ ಕಟಕ ಲಗ್ನ, ಕಟಕ ಅಂದರೆ ಸಾರಿ ಮಕರ ಲಗ್ನದಿಂದ ಏಳನೇ ಮನೆ ಅಂದರೆ ಹೌಸ್ ಆಫ್ ಮ್ಯಾರೇಜು ಕಟಕ ಆಗ್ತತೆ. ಈ ಕಟಕದಲ್ಲಿ ಕುಜ ನೀಚನಾಗ್ತಾನೆ. ಈ ಏಳನೇ ಮನೆಯಲ್ಲಿ ನೀಚ ಕುಜ ಇದ್ದಾನೆ ವೀಕ್ಷಕರೇ. ಸಾಮಾನ್ಯವಾಗಿ ಚಂದ್ರನಿಂದ ಅಥವಾ ಲಗ್ನದಿಂದ 2, 4, 7, 8 ಮತ್ತು 12ನೇ ಮನೆಯಲ್ಲಿ, ಮತ್ತು ಶುಕ್ರನಿಂದನೂ ಸಹ, ಶುಕ್ರನಿಂದ 2, 4, 7, 8, 12ನೇ ಮನೆಯಲ್ಲಿ ಕುಜ ಇದ್ದರೆ ಅದನ್ನು ನಾವು ಕುಜ ದೋಷ ಅಂತ ಕರಿತೀವಿ. ಅಥವಾ ಶುಕ್ರನಿಗೂ ಕುಜನಿಗೂ ಯಾವುದೇ ರೀತಿ ಸಂಬಂಧ ಇದ್ರೂ ಅದನ್ನು ನಾವು ಕುಜ ದೋಷ ಅಂತ ಕರಿತೀವಿ. ಈ ಜಾತಕದಲ್ಲಿ ನೀಚ ಕುಜ ಏಳನೇ ಮನೆಯಲ್ಲಿ ಕೂತ್ಕೊಂಡಿದ್ದ, ಮತ್ತು ಸಪ್ತಮಾಧಿಪತಿ ಏಳನೇ ಮನೆ ಅಧಿಪತಿ ಬಂದು ಚಂದ್ರ ಆಗ್ತಾನೆ. ಚಂದ್ರನ ಮೇಲೆ ಕುಜನ ಅಷ್ಟಮ ದೃಷ್ಟಿ ಅಂತ ಬಿದ್ದೈತೆ. ಅಂದರೆ ನೀಚ ಕುಜನ ಅಷ್ಟಮ ದೃಷ್ಟಿ ಮತ್ತು ಲಗ್ನದ ಮೇಲೂ ಕುಜನ ಸಪ್ತಮ ದೃಷ್ಟಿ ಬಿದ್ದೈತೆ ವೀಕ್ಷಕರೇ. ಈ ಕುಜನಿಗೆ ನಾವು ಮಾಂಗಲ್ಯಕಾರಕ ಅಂತ ಕರಿತೀವಿ. ಮಾಂಗಲ್ಯ ಅಂತಂದರೆ ಬರೇ ಹೆಣ್ಮಕ್ಳಿಗೆ ಮಾತ್ರ ಅಲ್ಲ, ಬರೇ ಹೆಣ್ಮಕ್ಳಿಗೆ ಗಂಡಸರಿಗೂ ಮಾಂಗಲ್ಯ ಆಗ್ತದೆ. ಅಂದರೆ it is married bond, it is a ಮಾಂಗಲ್ಯ ಮ್ಯಾರಿಡ್ ಬಾಂಡ್. ಸೊ ಕುಜ ಬಂದು ಮಾಂಗಲ್ಯಕಾರಕ ಆಗ್ತಾನೆ. ಆಮೇಲೆ ನಾನು ಎಂಟನೇ ಮನೆನ, ಇದು ಎಂಟನೇ ಮನೆ ಆಗ್ತತೆ ಮಕರ ಲಗ್ನಕ್ಕೆ. ಮಕರ ಲಗ್ನಕ್ಕೆ ಎಂಟನೇ ಮನೆ ಬಂದು ಸಿಂಹ. ಸಿಂಹಕ್ಕೆ ಅಧಿಪತಿ ಯಾರು? ಸೂರ್ಯ. ಅಂದರೆ ಇಲ್ಲಿ ಮಾಂಗಲ್ಯ ಸ್ಥಾನಾಧಿಪತಿ ಸೂರ್ಯ ಬಂದು ತುಲಾದಲ್ಲಿ, ಅಂದರೆ ಸೂರ್ಯನಿಗೂ ಶುಕ್ರನಿಗೂ ಆಗಲ್ಲ, ಅಂದರೆ ಶುಕ್ರ ಸೂರ್ಯನಿಗೆ ಶತ್ರು ಆಗ್ತಾನೆ. ಸೊ ತನ್ನ ಶತ್ರು ಮನೆಯಲ್ಲಿ ಮಾಂಗಲ್ಯ ಸ್ಥಾನಾಧಿಪತಿ ಸೂರ್ಯ ಮತ್ತು ಸೂರ್ಯನಿಗೆ ತುಲಾ ನೀಚ ರಾಶಿ ಆಗ್ತದೆ ಅದು. ಸೊ ಇಲ್ಲಿ ಮಕರ ಲಗ್ನದಿಂದ 8ನೇ ಮನೆ ಅಂದರೆ ಮಾಂಗಲ್ಯ ಸ್ಥಾನ, ಮಾಂಗಲ್ಯ ಸ್ಥಾನಾಧಿಪತಿ ಸೂರ್ಯ ಬಂದು ನೀಚ ರಾಶಿ ತುಲಾದಲ್ಲಿ ಸ್ವಾತಿ ನಕ್ಷತ್ರದಲ್ಲಿ ಅಂದರೆ ರಾಹುವಿನ ನಕ್ಷತ್ರದಲ್ಲಿ ರಾಹು ಜೊತೆಗೆ ವಿತಿನ್ 6 ಡಿಗ್ರಿ ಕಂಜಂಕ್ಷನ್ನಲ್ಲಿ ಸೂರ್ಯ ಶುಕ್ರನ ಜೊತೆ ಕುತ್ಕೊಂಡಿದ್ದಾನೆ. ಸೊ ಶುಕ್ರ ಬಂದು ಕಳತ್ರಕಾರಕ ಅಂತ ಕರಿತೀವಿ. ಅವನು ಸ್ವಕ್ಷೇತ್ರದಲ್ಲಿದ್ರೂ ಸ್ವಾತಿ ನಕ್ಷತ್ರದಲ್ಲಿ ರಾಹು ಜೊತೆಗೆ 3 ಡಿಗ್ರಿ ಕಂಜಂಕ್ಷನ್ನಲ್ಲಿ ಕುತ್ಕೊಂಡಿದ್ದಾನೆ. ಮತ್ತು ಮಾಂಗಲ್ಯಕಾರಕ ಕುಜನ ಮೇಲೆ ಮಾಂಗಲ್ಯಕಾರಕ ಕುಜ ಇಲ್ಲಿ ನೀಚನಾಗಿದ್ದಾನೆ. ಮತ್ತು ಮಾಂಗಲ್ಯ ಸ್ಥಾನಾಧಿಪತಿ ಸೂರ್ಯನ ಮೇಲೆ ಕುಜನ ಚತುರ್ಥ ದೃಷ್ಟಿ ಮತ್ತು ಕಳತ್ರಕಾರಕ ಶುಕ್ರನ ಮೇಲೆ ಕುಜನ ಚತುರ್ಥ ದೃಷ್ಟಿ ಬಿದ್ದೈತೆ. ಇದನ್ನೆಲ್ಲ ಸ್ಟಡಿ ಮಾಡಿದೆ. ಈ ಸ್ಟಡಿ ಮಾಡಿ ಅಟ್ ಪ್ರೆಸೆಂಟ್ ಅವನಿಗೆ ಗುರು ದಶೆ ಕುಜಭುಕ್ತಿ ಅಂತ ನಡೀತಿದ್ದ. ಅಂದರೆ ಗುರುದಶೆ ಕುಜಭುಕ್ತಿದು ಲಾಸ್ಟ್ ಪಾರ್ಟಲ್ಲಿದ್ದ. ನಾನು ಹೇಳ್ದೆ, ನೋಡಪ್ಪ ನಿಂದು ಕುಜನ್ ಪೊಸಿಷನ್ನು ಮತ್ತು 8th house position 7th house position ನಿನಗೇನು ಸರಿಗಿಲ್ಲ. ಇವಾಗ ನಿನಗೆ ಗುರುದಶೆ ರಾಹು ಭುಕ್ತಿ ಅನ್ನೋದು ಇನ್ನೊಂದು 6 ಮಂತ್ಸಲ್ಲಿ ಸ್ಟಾರ್ಟ್ ಆಗ್ತತೆ. ಸೊ ನೀನು ಈ ಪೀರಿಯಡಲ್ಲಿ ಮದುವೆ ಆಗೋದು ಉತ್ತಮ ಅಲ್ಲ ಅಂತಂದೆ. ವೀಕ್ಷಕರೇ, ಇಲ್ಲೋಡಿ, ಈ ಪ್ರಪಂಚದಲ್ಲಿ ಗುರುದಶೆ ಕುಜ ಭುಕ್ತಿ, ಗುರುದಶೆ ರಾಹು ಭುಕ್ತಿ, ಇದು ಯಾರಿಗೆ ಬಂದ್ರೂ ಕುಜ ನೀಚ ರಾಶಿನಲ್ಲಿದ್ದರೆ ಗುರುದಶೆ ಕುಜ ಭುಕ್ತಿ ಅದು ಖಂಡಿತ ಭಾಳ ನೋವನ್ನು ಕೊಡ್ತತೆ. ಇನ್ನೊಂದು ವಿಷಯ ಮನಸ್ಸಿನಲ್ಲಿ ಇಟ್ಕೊಳ್ರಿ, ಗುರು ದಶೆ ರಾಹು ಭುಕ್ತಿ ಈ ಪ್ರಪಂಚದಾಗ ಯಾರಿಗೆ ಬರಲಿ, ಗುರು ಮತ್ತು ರಾಹು ಪರಸ್ಪರ ಎಷ್ಟೇ ಒಳ್ಳೆ ಸ್ಥಾನದಲ್ಲಿದ್ರೂ ಅದು ಹಿಂಡಿ ಇಪ್ಪೆ ಮಾಡಾಕ್ತದ್ರಲ್ಲಿ ಸಂಶಯನೇ ಇಲ್ಲ ವೀಕ್ಷಕರೇ. ಸೊ ಅದಕ್ಕೆ ಕೆಲವೊಂದು ಪರಿಹಾರಗಳಿದ್ದಾವೆ, ಆ ಪರಿಹಾರಗಳನ್ನ ನಾವು ಫಾಲೋ ಮಾಡ್ಕೋಬೇಕಾಗ್ತತೆ. ಇಲ್ಲಿ ಅವನಿಗೆ ಗುರುದಶೆ ಕುಜಭುಕ್ತಿ ಇನ್ನೊಂದು 6 ಮಂತ್ಸ್ ಇತ್ತು, ಮತ್ತು ಗುರುದಶೆ ರಾಹು ಭುಕ್ತಿ ಸ್ಟಾರ್ಟ್ ಆಗೋ ಹಂತದಲ್ಲಿತ್ತು. ನಾನು ಹೇಳ್ದೆ, ನೋಡಪ್ಪ ನಿನಗೆ ಬ್ರಹ್ಮಲೋಕದಿಂದ ಮದುವೆ ಸಂಬಂಧ ಬಂದ್ರೂ ನೀನು ಮದುವೆ ಆಗಬೇಡಪ್ಪ ಅಂತ ಅಂದೆ ನಾನು ಅವನಿಗೆ. ಇಲ್ಲ ಗುರುಗಳೇ, ನನಗೆ ಭಾಳ ವಯಸ್ಸಾಯಿತು, ನಮ್ಮ ಅಪ್ಪ ಅಮ್ಮನಿಗೆ ಸ್ವಲ್ಪ ಹಾರ್ಟ್ ಟ್ರಬಲ್ ಐತೆ, ಅವ್ರಿಗೆ ಶುಗರ್ ಐತೆ, BP ಐತೆ, ನಮಗೆ ನಾನು ಫೈನಾನ್ಷಿಯಲಿ ವೆಲ್ ಸೆಟ್ಲ್ಮೆಂಟ್ ಆಗಿದ್ದೀನಿ, ಇಲ್ಲ ನಾನು ಮದುವೆ ಮಾಡ್ಕೊತೀನಿ. ಇವಾಗ ಕುಜುನಿಗೆ ಸ್ವಲ್ಪ ಬಲ ಇಲ್ಲ ಅಂತಂದ್ರಲ್ಲ, 7th ಹೌಸಿಗೆ ಬಲ ಇಲ್ಲ ಅಂತಂದ್ರಲ್ಲ, ಕುಜುನಿಂದ ಎಫೆಕ್ಟ್ ಆಗೈತೆ ಅಂತ ಹೇಳಿದ್ರಲ್ಲ, ಇದಕ್ಕೆ ಕುಜುನಿಗೆ ಸಂಬಂಧಪಟ್ಟಂತೆ ಏನಾದರೂ ಒಂದು ಪರಿಹಾರ ಸೂಚಿಸ್ರಿ ಅಂತ ಹೇಳ್ದ. ನೋಡಪ್ಪ, ಇವಾಗ ಮಳೆ ಬರ್ತೈತೆ ಅಂದರೆ ಛತ್ರಿ ಇಟ್ಕೊಂಡು ಕೊಡೆ ಇಟ್ಕೊಂಡು ಹೋಗ್ಬೇಕಾಗ್ತತೆ, ರೈನ್ ಕೋಟ್ ಹಾಕೊಂಡು ಹೋಗ್ಬೇಕಾಗ್ತತೆ, ಆಯಿತಾ? ಸೊ ಇವಾಗ ಪ್ರಯಾಣ ಮಾಡಬೇಡ ಅಂತಂದರೆ ಪ್ರಯಾಣ ಮಾಡಬಾರ್ದು ಅಷ್ಟೆ. ಈ ಸಮಯದಲ್ಲಿ ಪ್ರಯಾಣ ಮಾಡಬೇಡಪ್ಪ ಅಂತಂದರೆ ಪ್ರಯಾಣ ಮಾಡಬಾರ್ದು ಅಷ್ಟೇ. ಇಲ್ಲ ಗುರುಗಳೇ, ನನಗೆ ಇವಾಗ ಅರ್ಜೆಂಟಾಗೆ ನಮ್ಮ ಮನೆಗೂ ಒಂದು ಸೊಸೆ ಬೇಕು, ನೀವು ಪರಿಹಾರ ಕೊಡ್ರಿ, ಆ ಪರಿಹಾರ ಫಾಲೋ ಮಾಡ್ಕೊಂಡು ನಾನು ಏನೋ ಒಂದು ಮಾಡ್ತೀನಿ ಅಂತ ಅಂದ. ಆತ ಡಾಕ್ಟ್ರು ಬೇರೆ ತಿರ್ಗಾ. ನಾನು ಹೇಳಿದೆ, ಕುಜುನಿ ಸಂಬಂಧಪಟ್ಟಂತೆ ಓಂ ಶರವಣ ಭವಾಯ ನಮಃ ಈ ಮಂತ್ರನ ಅವನಿಗೆ ದೀಕ್ಷೆ ಕೊಟ್ಟೆ. ಮತ್ತು ಇನ್ನೊಂದು ಸುಬ್ರಹ್ಮಣ್ಯ ಭುಜಂಗ ಸ್ತೋತ್ರ ಅಂತ ಆದಿ ಶಂಕರಾಚಾರ್ಯರು ರಚಿಸಿರ್ತಕ್ಕಂತಹ ಸುಬ್ರಹ್ಮಣ್ಯ ಭುಜಂಗ ಸ್ತೋತ್ರನ ಅವನಿಗೆ ಹೇಳ್ಕೊಟ್ಟೆ. ಇದನ್ನು ಬೆಳಗ್ಗೆ ಸ್ನಾನ ಆದಮೇಲೆ ಸ್ವಲ್ಪ ಸಾಯಂಕಾಲ ಮಾಡಪ್ಪ, ಕುಜುನಿಂದು ಸ್ವಲ್ಪ ಕುಜುನ್ನ ನಾವು ನಲ್ಲಿಫೈ ಮಾಡ್ದಂಗೆ ಆಗ್ತತೆ, ಕುಜುನಿಂದ ಬರ್ತಕ್ಕಂತಹ ದೋಷನ ವಿಷನ ನಾವು ನಲ್ಲಿಫೈ ಮಾಡ್ದಂಗೆ ಆಗ್ತತೆ ಅಂತ ಹೇಳಿದೆ. ಆಮೇಲೆ ಅವನಿಗೆ ಇನ್ನೊಂದು ಏನು 28 ಸಣ್ಣ ಸಣ್ಣ ರೆಡ್ ಕೋರಲ್ಸ್ನ ಅಂದರೆ ಕೆಂಪು ಹವಳಗಳನ್ನ ನಾನು ಕತ್ತಲ್ಲಿ ಧರ್ಸೋಕೆ ಹೇಳಿದೆ. ಇಷ್ಟು ಹೇಳಿ ನಾನು ಕಳಿಸ್ದೆ ವೀಕ್ಷಕರೇ. ಸೊ ಅವನು ಭಾಳ ಡಾಕ್ಟ್ರಲ್ಲ, ಭಾಳ ಬ್ಯುಸಿ ಶೆಡ್ಯೂಲ್ ಇತ್ತು ಅವನದು. ನಾನು ಪರಿಹಾರ ಫಾಲೋ ಮಾಡಿದ್ನೋ ಇಲ್ಲೋ ಗೊತ್ತಿಲ್ಲ. ಹೀಗೆ ಒಂದು ಮನೆಯಲ್ಲಿ ಹೆಣ್ಣನ್ನು ನೋಡ್ತಾ ಇದ್ದರು. ಒಂದು ದಿನ ಕರ್ನಾಟಕದ ಪ್ರಸಿದ್ಧ ತೀರ್ಥಕ್ಷೇತ್ರಕ್ಕೆ ಹುಡುಗ ಅವರ ಅಪ್ಪ ಅಮ್ಮ ಹೋಗಿದ್ದಾರೆ. ಅಲ್ಲಿ ತೀರ್ಥಕ್ಷೇತ್ರದಲ್ಲಿ ಈ ರಿಸೆಪ್ಷನಿಸ್ಟ್ ಒಂದು ರಿಸೆಪ್ಷನಿಸ್ಟ್ ಅಂತೀನಿ, ಯಾವುದು ಲಾಡ್ಜಸ್ಗಳಲ್ಲಿ ರಿಸೆಪ್ಷನಿಸ್ಟ್ ಇರ್ತತಲ್ಲ, ರಿಸೆಪ್ಷನಿಸ್ಟ್ ಅಂದರೆ ನಾವು ಅಮೌಂಟ್ ಕೊಡ್ತೀವಿ, ಅವ್ರು ಕೀ ಕೊಡ್ತಾರೆ, ನಾವು ಕೀ ತಗೊಂಡು ಹೋಗ್ತೀವಿ. ಅಲ್ಲಿ ಸ್ವಲ್ಪ ಕುತ್ಕೊಳಕ್ಕೆ ಸ್ವಲ್ಪ ಸೋಫಾ ಅವು ಇವು ಎಲ್ಲ ಹಾಕಿರ್ತಾರೆ, ಸ್ವಲ್ಪ ಸೋಫಾ ಮಾಡಿರ್ತಾರೆ, ಕಟ್ಟೆಗಳು ಮಾಡಿರ್ತಾರೆ, ಮತ್ತು ಓದೋಕ್ಕೆ ನ್ಯೂಸ್ ಪೇಪರ್ ಇಟ್ಟಿರ್ತಾರೆ. ಒಂದು ಸ್ವಲ್ಪ ಕುತ್ಕೊಳಕ್ಕಂತ ಜನಗಳು ಕುತ್ಕೊಳಕ್ಕಂತ ಒಂದು ಸ್ಪೇಸ್ ಅಂತ ಬಿಟ್ಟಿರ್ತಾರೆ. ಸೊ ಅಲ್ಲಿ ಸ್ಪೇಸಲ್ಲಿ ಆ ಹುಡುಗರ ಅಪ್ಪ ಅಮ್ಮ ಕುತ್ಕೊಂಡಿದ್ರು, ಆ ಹುಡುಗನೂ ಕುತ್ಕೊಂಡಿದ್ರು, ಮತ್ತು ಇನ್ನೂ ಯಾರೋ ಒಬ್ಬರು ದಂಪತಿಗಳು ಬಂದು ಕುತ್ಕೊಂಡ್ರು. ಈ ಹೆಣ್ಮಕ್ಳು ಹೆಣ್ಮಕ್ಳು ಮಾತಾಡ್ತಿರ್ತಾರಲ್ಲ, ನೀವೇ ಯಾವ ಊರು, ನಾವು ನೀವೆಲ್ಲಿಂದ ಬಂದರೆ, ಹಂಗೆ ಪರಸ್ಪರ ಮಾತುಕತೆ ಆಯಿತು. ನೀವು ಯಾವ ವರ್ಗಕ್ಕೆ ಸೇರಿದವರು ಅಂತ ಎಲ್ಲ ವಿಚಾರ ವಿನಿಮಯ ಮಾಡಿಕೊಂಡ್ರು. ಆಮೇಲೆ ಹಂಗೆ ಮಾತಾಡ್ತಾ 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 ನಾವು ನಮ್ಮ ಮಗನಿಗೆ ಹೆಣ್ಣನ್ನು ನೋಡ್ತಾ ಇದ್ದೀವಿ ಅಂತಂದರು. ಅವರು ನಮ್ಮ ಮಗಳಿಗೆ ನಾವು ಗಂಡನ್ನು ನೋಡ್ತಿದ್ದೀವಿ ಅಂತಂದರು. ಆಯಿತು, ನಾವು ಮನೆ ಕಡೆ ಭಾಳ ಫೈನಾನ್ಷಿಯಲಿ ವೆಲ್ ಸೆಟ್ಲ್ಡ್ ಇದ್ದೀವಿ ಅಂತ ಅವ್ರ ಹುಡುಗಿ ಕಡೆಗಳವ್ರು ಹೇಳಿದ್ರು. ಆಮೇಲೆ ಹುಡುಗಿನ ತೋರಿಸ್ರಿ ಅಂತ ಕೇಳಿದ್ರು. ಹುಡುಗಿ ಬಂದು ತೋರಿಸಿದ್ರು. ಸೊ ಹುಡುಗಿ ಭಾಳ ಚೆನ್ನಾಗಿದ್ಲಂತೆ. ಹುಡುಗ ನನಗೆ ಫೋನ್ ಮಾಡಿ ಹೇಳ್ದ. ಸೊ ಹುಡುಗಿಗೂ ಹುಡುಗನಿಗೂ ಎಲ್ಲ ಒಪ್ಪಿಗೆ ಆಯಿತು. ಎಲ್ಲ ಒಪ್ಪಿಗೆ ಆಗಿ ನೆಕ್ಸ್ಟ್ನೇ ದಿನ ಅವರು ಆ ತೀರ್ಥಕ್ಷೇತ್ರದಿಂದ ಮನೆಗೆ ಬಂದಾದಮೇಲೆ ನನಗೆ ಫೋನ್ ಮಾಡಿದ್ರು, ಗುರುಗಳೇ ನನಗೆ ಈ ಥರ ತೀರ್ಥಕ್ಷೇತ್ರಕ್ಕೆ ಹೋಗಿದ್ವಿ, ಅಲ್ಲಿ ಒಂದು ಹುಡುಗಿ ಸಿಕ್ಕಲು, ಭಾಳ ಚೆನ್ನಾಗಿದ್ದಾಳೆ, ನಾವು ಮದುವೆ ಆಗೋಕ್ಕೆ ನಾವು ನಮ್ಮ ಮನೆ ಅವ್ರ ಮನೆಯವರು ನಮ್ಮ ಮನೆಯವರು ಪರಸ್ಪರ ನಾವು ಒಪ್ಕೊಂಡಿದ್ದೀವಿ, ಇದು ತೀರ್ಥಕ್ಷೇತ್ರದಲ್ಲಿ ಸಿಕ್ಕಿರ್ತಕ್ಕಂಥ ಸಂಬಂಧ, ನಮಗೆ ರಿಜೆಕ್ಟ್ ಮಾಡೋಕ್ಕೆ ಇಷ್ಟ ಇಲ್ಲ ಗುರುಗಳೇ, ನಾವು ಮದುವೆ ಆಗ್ತಿದ್ದೀನಿ ನಾನು, ನಾವು ಇಷ್ಟು ಬಂಗಾರ ಕೊಡ್ತೀವಂತ ಒಪ್ಕೊಂಡಿದ್ದೀವಿ, ಅವರು ನನಗೆ ಒಂದು ಸೈಟ್ ಬರ್ಕೊಡ್ತೀನಿ ಅಂತ ಒಪ್ಕೊಂಡಿದ್ದಾರೆ, ಮತ್ತು ಇಷ್ಟು ನಮ್ಮದು ಹುಡುಗಿಗೂ ನಮ್ಮವ್ರ ಆಸ್ತಿಯಲ್ಲಿ ಪಾಲು ಕೊಡ್ತೀವಂತ ಅವರು ಹೇಳ್ತಾ ಇದ್ದಾರೆ. ಸೊ ಎಲ್ಲ ಒಪ್ಪಿಗೆ ಆಗೈತೆ, ನೀವು ಹೇಳಿರ್ತಕ್ಕಂಥ ಪರಿಹಾರನ ನಾನು ಮಾಡ್ಕಂತ ನಾನು ಮದುವೆ ಆಗ್ತಿದ್ದೀನಿ, ಅಂತ ಅಂದ ಆ ಹುಡುಗ. ನೋಡಪ್ಪ, ಮಹಾಭಾರತದಲ್ಲಿ ವಿದುರ ಹೇಳ್ತಾನೆ, ಆಪತ್ಕಾಲೇನ ವಿಪರೀತ ಬುದ್ಧಿ ಅಂತೆ. ಸೊ ನಾನು ಪ್ರಯಾಣ ಮಾಡಬೇಡ ಅಂತ ಹೇಳ್ತಿದ್ದೀನಿ, ಮತ್ತೆ ನೀನು ಅದನ್ನೇ ಮಾಡ್ತಿದ್ದೀಯಾ ಅಂತ ಅಂದೆ ನಾನು. ಅವರು, ಇಲ್ಲ ಗುರುಗಳೇ, ನೀವು ಹೇಳ್ದಂಗೆ ಏನೂ ಆಗ್ತಿಲ್ಲ, ಭಾಳ ಒಳ್ಳೆ ಸಂಬಂಧ ಸಿಕ್ಕೈತೆ ಅಂತಂದ. ಆಯ್ತಪ್ಪ ನಿಮ್ಮಿಷ್ಟ ಅಂತಂದೆ ನಾನು. ಸೊ ಆಮೇಲೆ ಆ ಹುಡುಗಿದು ಜಾತಕ ಕಳಿಸಿದ್ದ. ಆ ಜಾತಕನ ನನ್ನ ಜಾತಕಕ್ಕೆ ಮ್ಯಾಚ್ ಮಾಡಿರಿ ಅಂತ ಹೇಳ್ದ. ಇಲ್ಲಪ್ಪ, ಇವಾಗ ಈ ನಿನ್ನ ಜಾತಕಕ್ಕೆ ನಾನು ಏನು ಮ್ಯಾಚಿಂಗ್ ಕೊಟ್ಟು ನಾನು ಅದೊಂದು ದೊಡ್ಡ ತಪ್ಪು ಮಾಡಲ್ಲ, ನಾನು ಇದಕ್ಕೆ ಮ್ಯಾಚಿಂಗ್ ಕೊಡಲ್ಲ ಅಂತಂದೆ. ಆ ಹುಡುಗಿದು ಜಾತಕ ಬಂದು ನಾನು ಇವಾಗ ನಿಮಗೆ ತೋರಿಸ್ತಾ ಇದ್ದೀನಿ ವೀಕ್ಷಕರೇ. ಆ ಹುಡುಗಿದು ಜಾತಕ ಬಂದು ಈ ಥರ ಐತೆ. ಅದೇ ತೀರ್ಥಕ್ಷೇತ್ರದಲ್ಲಿ ಸಿಕ್ಲಂತಲ್ಲ ಆ ಹುಡುಗಿ, ಆ ಹುಡುಗಿದು ಜಾತಕ ಬಂದು ಈ ಥರ ಐತೆ. ಇಲ್ಲಿ ಕನ್ಯಾ ಲಗ್ನದ ಜಾತಕ. ಕನ್ಯಾ ಲಗ್ನದಿಂದ ಸಪ್ತಮ ಸ್ಥಾನದಲ್ಲಿ ಕೇತು ಮತ್ತು ಶನಿ ಕೂತ್ಕೊಂಡಿದ್ದಾರೆ. ಇಲ್ಲೋಡ್ರಿ ವೀಕ್ಷಕರೇ, ಜಾತಕದಲ್ಲಿ ಏಳನೇ ಮನೆ ಹೌಸ್ ಆಫ್ ಮ್ಯಾರೇಜ್ ಆಗ್ತತೆ. ಅಲ್ಲಿ ಏಳನೇ ಮನೆಯಲ್ಲಿ ಯಾವುದೇ ರೀತಿ ಪಾಪಗ್ರಹಗಳು ಕೂತ್ಕೊಂಡ್ರೆ ಅದು ವಿವಾಹಿಕ ಜೀವನಕ್ಕೆ ಅದು ಒಳ್ಳೆಯದಲ್ಲ, ಅಂದರೆ ಮ್ಯಾರೇಜ್ ಲೈಫಿಗೆ ಅದು ಒಳ್ಳೆಯದಲ್ಲ. ಇಲ್ಲಿ ಕನ್ಯಾ ಲಗ್ನದಿಂದ ಸಪ್ತಮದಲ್ಲಿ ಕೇತು ಇದ್ದಾನೆ, ಕೇತು ಜೊತೆಗೆ ಶನಿ ಇದ್ದಾನೆ. ಈ ಶನಿಗೂ ಕುಜನಿಗೂ, ಶನಿ ಕುಜವತ್ ಕೇತುಹು ಅಂತ ಕರಿತೀವಿ. ಶನಿಗೂ ಕುಜನಿಗೂ, ಶನಿಗೂ ಕೇತುಗೂ ಏನಾದರೂ ಸಂಬಂಧ ಇದ್ದರೆ ಅವ್ರದ್ದು ಮ್ಯಾರಿಡ್ ಲೈಫು ಸಮಾಧಾನಕರ ಇರಲ್ಲ, ಮತ್ತು ಲೈಫ್ ಲಾಂಗು ಅವ್ರಿಗೆ ಏನಾದರೂ ಒಂದು ಒತ್ತಡಗಳು ಇದ್ದೇ ಇರ್ತವೆ. ನಾನು ಈ ಜಾತಕ ನೋಡಿದೆ, ಈ ಹುಡುಗಿದು ಜಾತಕ ನೋಡಿದೆ, ಹುಡುಗಿದು ಇಲ್ಲಪ್ಪ, ಇದು ವಿವಾಹಿಕ ಜೀವನದಕ್ಕೆ ಅಷ್ಟು ಸಮಾಧಾನ ಇಲ್ಲ. ಮತ್ತು ಇನ್ನೊಂದು ನೋಡ್ರಿ ಈ ವೀಕ್ಷಕರೇ, ಇಲ್ಲಿ ಸಪ್ತಮ ಸ್ಥಾನಾಧಿಪತಿ ಗುರು, ಈ ಕನ್ಯಾ ಲಗ್ನಕ್ಕೆ ಸಪ್ತಮ ಸ್ಥಾನ ಬಂದು ಮೀನ ಆಗ್ತತೆ. ಸಪ್ತಮ ಸ್ಥಾನಾಧಿಪತಿ ಗುರು ಪಂಚಮದಲ್ಲಿ ನೀಚ ರಾಶಿನಲ್ಲಿ ಮಕರದಲ್ಲಿ ಕೂತ್ಕೊಂಡಿದ್ದಾನೆ. ನಾನು ಹೇಳ್ದೆ ಬೇಡಪ್ಪ. ಮತ್ತು ಇವನ್ನ ಗುರು ಬಂದು ಸುಖಸ್ಥಾನಾಧಿಪತಿ ಆಗ್ತಾನೆ. ಈ ಸುಖಸ್ಥಾನಾಧಿಪತಿ ಗುರು ಬಂದು ಪಂಚಮದಲ್ಲಿ ನೀಚ ಸ್ಥಾನದಲ್ಲಿ ಕೂತ್ಕೊಂಡಿದ್ದಾನೆ. ಮತ್ತು ಈ ಮದುವೆ ಅಂತ ಆಗ್ತತ್ತಲ್ಲ, ಆವಾಗ ಸಂತಾನ ಅಂಬೋದು ನಮಗೆ ಭಾಳ ಇಂಪಾರ್ಟೆಂಟ್ ಆಗ್ತತೆ. ಐದನೇ ಮನೆಗೆ ನಾವು ಸಂತಾನ ಸ್ಥಾನ, ಪುತ್ರಸ್ಥಾನ, ಪೂರ್ವ ಪುಣ್ಯಸ್ಥಾನ ಅಂತ ಕರಿತೀವಿ. ಇಲ್ಲಿ ಐದನೇ ಮನೆಯಲ್ಲಿ ನೀಚ ಗುರು ಕೂತ್ಕೊಂಡಿದ್ದಾನೆ ನೋಡಪ್ಪ. ಮತ್ತು ಇನ್ನೊಂದು ಹೇಳ್ರಿ, ಇನ್ನೊಂದು ನೋಡ್ರಿ, ಚಂದ್ರನಿಂದ ಏಳನೇ ಮನೆಯಲ್ಲಿ ಕುಜ ಇದ್ದಾನೆ. ಇದು ಒಂದು ಕುಜ ದೋಷ. ಚಂದ್ರನಿಂದ ಏಳನೇ ಮನೆಯಲ್ಲಿ ಕುಜ ಬಂದರೂ ಅದು ಕುಜ ದೋಷ ಆಗ್ತತೆ. ಮತ್ತು ಲಗ್ನದಿಂದಲೂ 12ನೇ ಮನೆಯಲ್ಲಿ ಕುಜ ಇದ್ದಾನೆ. ಇದು ಒಂದು ರೀತಿ ಚಂದ್ರ ಲಗ್ನದಿಂದ ಮತ್ತು ಲಗ್ನದಿಂದ ಕುಜ ದೋಷ ಉಂಟಾಗಿತ್ತು. ಮತ್ತು ಇನ್ನೊಂದು ವೀಕ್ಷಕರೇ, ನಾವು ಮದುವೆ ಮಾಡ್ಬೇಕಾದ್ರೆ ಯಾವುದೇ ಒಂದು ಜನರಲ್ ರೂಲ್ ಅಂತ ಬರ್ತತೆ. ಏಕರಾಶಿ ಏಕ ನಕ್ಷತ್ರ ನಿಷಿದ್ಧ. ಯಾಕಂದರೆ ಅವರಿಗೆ ದಶಾಭುಕ್ತಿಗಳು ಈಕ್ವಲ್ ರನ್ ಆಗ್ತಿರ್ತವೆ, ಅವರಿಗೆ ಪ್ರಪೋರ್ಷನೇಟಾಗಿ ರನ್ ಆಗ್ತಿರ್ತವೆ. ಸೊ ಏಕರಾಶಿ ಏಕ ನಕ್ಷತ್ರದವರು ಮತ್ತು ದಶಾಸಾಮ್ಯ ನಡೀತಿರ್ತಕ್ಕಂಥದ್ದು ಅವರು ಹುಡುಗ ಹುಡುಗಿಗೆ ನಾವು ಮದುವೆ ಮಾಡಬಾರ್ದು. ಇದು ಒಂದು ಜನರಲ್ ರೂಲು. ಸೊ ನೋಡಪ್ಪ, ನಿನಗೂ ಗುರು ದಶೆ ನಡೀತೈತೆ, ನಿಂದು ಕುಂಭರಾಶಿ ಮತ್ತು ಆ ಹುಡುಗಿದು ಕುಂಭರಾಶಿ, ನಿನಗೂ ಗುರು ದಶೆ ನಡೀತೈತೆ, ಸೊ ಇದು ಮದುವೆ ಆಗೋಕ್ಕೆ ಒಳ್ಳೇದಲ್ಲ ಅಂತಂದರು. ಪಾಪ ಅಂದೆ ನಾನು, ಮದುವೆ ಆಗೋಕ್ಕೆ ಇದು ಬೇಡಪ್ಪ, ಮದುವೆ ಆಗಬೇಡ ಅಂತ ಅಂದೆ ನಾನು. ಅವನು ನನ್ನ ಮಾತನ್ನ ಮೀರಿ, ಗುರುಗಳೇ ಏನೋ ಒಂದು ಆಗ್ತತೆ, ನಾವೆಲ್ಲ ಚೆನ್ನಾಗಿ ಮೇಂಟೈನ್ ಮಾಡ್ಕೊಂಡು ಚೆನ್ನಾಗಿ ನೋಡ್ಕೊಂಡು ಹೋಗ್ತೀನಿ ನಾನು ಅಂತ ಅಂದ. ಆಯ್ತಪ್ಪ, ದೇವ್ರು ಒಳ್ಳೇದು ಮಾಡಲಿ, ನಂದು ಪ್ರಿಡಿಕ್ಷನ್ನು ತಪ್ಪಾಗ್ಬಿಟ್ರೆ ಅದಕ್ಕಿಂತ ಸಂತೋಷ ಬೇರೆ ಏನೂ ಇಲ್ಲ, ಒಳ್ಳೇದಾಗ್ಬಿಟ್ರೆ ನನಗೆ ಅದೇ ಭಾಳ ಸಂತೋಷ, ನಿನಗೆ ಒಳ್ಳೇದಾಗ್ಬಿಟ್ರೆ ಅಂತ ಅಂದೆ. ಸೊ ಮದುವೆ ಆಯಿತು. ಬಹಳ ಬೆಂಗಳೂರಲ್ಲಿ ಪ್ಯಾಲೇಸ್ ಗ್ರೌಂಡಲ್ಲಿ ಮದುವೆ ಮಾಡ್ಕೊಂಡ. ಮದುವೆ ಮಾಡಿಕೊಂಡು ಇನ್ನೇನೊಂದು 4 ತಿಂಗಳು ಆಯಿತು. 4 ತಿಂಗಳಾಯಿತು ವೀಕ್ಷಕರೇ, 4 ತಿಂಗಳಾಯಿತು. ಮತ್ತು ನನಗೆ ಮೇಲ್ ಮಾಡ್ದೆ, ಗುರುಗಳೇ ನೀವು ಹೇಳ್ದಂಗೆ ಏನೂ ಆಗ್ತಿಲ್ಲ, ನೀವು ಹೇಳ್ದಂಗೆ ಏನೂ ಆಗ್ತಿಲ್ಲ, ನಾನು ಚೆನ್ನಾಗಿದ್ದೀನಿ ನಾನು ಅಂತ. ಆಯಿತು, ಇನ್ನೊಂದು 7 ತಿಂಗಳಾಯಿತು. ಸೊ ಹಿಂಗೆ ಹೋಗ್ತಾ ಇರ್ಬೇಕಾದ್ರೆ ಯಾವುದೋ ಒಂದು ವಿಷಯಕ್ಕೆ, ಒಂದು ಕ್ಷುಲ್ಲಕ ಕಾರಣಕ್ಕೆ, ಒಂದು ಭಾಳ ಸಣ್ಣ ಕಾರಣಕ್ಕೆ ಜಗಳ ಬಂದು ತಾರ್ಕಕ್ಕೇರ್ಬಿಡ್ತು. ಗಂಡ ಹೆಂಡತಿ ನಡುವೆ, ಆ ಹುಡುಗ ಹುಡುಗಿ ನಡುವೆ ಜಗಳ ಬಂದು ತಾರ್ಕಕ್ಕೇರ್ಬಿಡ್ತು. ಸೊ ಈ ಎಲ್ಲಿಗನ್ನ ತಾರ್ಕಕ್ಕೆ ಏರ್ತು ಅಂತಂದರೆ, ಮನೆಯಲ್ಲಿ ಅವರು ಸೀಮೆಎಣ್ಣೆ ಇಟ್ಟಿರ್ತಾರೆ, ಇದು ಹೊಲದಲ್ಲಿ ಹಾಕಿರ್ತಾರೆ, ಹಾಕೋ ಪಂಪ್ಗಳಿಗೆ, ಹೊಲದಲ್ಲಿ ಮೋಟರ್ ಪಂಪ್ಗಳಿರ್ತಾವಲ್ಲ, ಮೋಟ್ರ್ ಪಂಪಿಗೆ ಹಾಕಿ ಸೀಮೆಎಣ್ಣೆ ಇಟ್ಟಿರ್ತಾರೆ, ಕೆರೋಸಿನ್ ಇಟ್ಟಿರ್ತಾರೆ. ಆ ಕೆರೋಸಿನ್ನ ತಗೊಂಡು ಎಲ್ಲ ಮನೆಯನ್ನೆಲ್ಲ ಉಗ್ಗಾಡಿ ಬೆಂಕಿ ಹಚ್ಬಿಟ್ಟಿದ್ದಾರೆ. ಅಷ್ಟು ಏನಂತಾರಲ್ಲ, ಅಷ್ಟು ವಿಪರೀತವಾಗಿ ಗಲಾಟೆ ನಡೀತು. ಸೊ ಆ ಹುಡುಗಿಗೆ ಏನಾಯ್ತೋ ಏನೋ ಗೊತ್ತಿಲ್ಲ, ಇದ್ದಕ್ಕಿದ್ದಂಗೆ ಈ ಮದುವೆ ಟೈಮಲ್ಲಿ ಮಾಂಗಲ್ಯ ಚೈನ ಮಾಡಿಸ್ಕೊಟ್ಟಿರ್ತಾರೆ, ಮತ್ತು ಇನ್ನೇನೋ ನೆಕ್ಲೆಸು ಏನೇನೋ ಸ್ವಲ್ಪ ಬಂಗಾರ ಅವು ಇವು ಕೊಟ್ಟಿರ್ತಾರೆ. ಅವನ್ನೆಲ್ಲ ತಗೊಂಡು ಆ ಹುಡುಗಿ ಮನೆ ಬಿಟ್ಟು ತವ್ರ ಮನೆಗೆ ಹೋಗ್ಬಿಟ್ಲು. ತವ್ರ ಮನೆಗೆ ಹೋಗಿ ಹೋಗಿ ನೆಕ್ಸ್ಟ್ನೇ ದಿನವೇ ಕೋರ್ಟಲ್ಲಿ ಡೈವರ್ಸು ಅಪ್ಲೈ ಮಾಡಿದ್ಲು. ಮತ್ತು ಈ ಹುಡುಗನ ಮನೆಗೆ ಒಂದು ಡೈವರ್ಸು ನೋಟಿಸು ಕೋರ್ಟಿಂದ ನ್ಯಾಯಾಧೀಶರ ಆದೇಶಾನುಸಾರ ಬಂತು. ನ್ಯಾಯಾಧೀಶರ ಮತ್ತು ವಕೀಲರ ಆದೇಶಾನುಸಾರ ಒಂದು ಡೈವರ್ಸ್ ನೋಟಿಸು ಹುಡುಗಿ ಕಡೆಯಿಂದ ಕೋರ್ಟ್ ಮುಖಾಂತರ ಹುಡುಗನ ಮನೆಗೆ ಬಂತು. ಸೊ ಡೈವರ್ಸ್ ಎಲ್ಲ ಅಪ್ಲೈ ಮಾಡಿದ್ರು ಇವರು. ಇದು ಯಾರು ದೊಡ್ಡ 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 ದೊಡ್ಡವರೆಲ್ಲ ಎಷ್ಟೇ ಕುತ್ಕೊಂಡು ಮಾತಾಡಿದ್ರು ಬಗೆಹರಿಯೋ ಸ್ಟೇಜಲ್ಲಿ ಇರಲಿಲ್ಲ. ಆ ಹುಡುಗಿ ಡಿಸೈಡ್ ಆಗಿಬಿಟ್ಟಿದ್ಲು, ಮತ್ತು ಹುಡುಗನೂ ಡಿಸೈಡ್ ಆಗಿಬಿಟ್ಟಿದ್ದ. ಮತ್ತು ನನಗೆ ಈ ಫೋನ್ ಮಾಡ್ದ, ಗುರುಗಳೇ ನೀವು ಹೇಳಿದ್ರಿ ಮದುವೆ ಆಗಬೇಡಂತ, ಅದು ಭಾಳ ತಾರಕಕ್ಕೆ ಹೋಗ್ಬಿಟ್ಟೈತೆ, ಭಾಳ ನನಗೆ ಅನ್ಕಂಟ್ರೋಲ್ ಸ್ಟೇಜಿಗೆ ಹೋಗ್ಬಿಟ್ಟೈತೆ, ಅಷ್ಟು ನನಗೂ ಮತ್ತು ನಮ್ಮ ಹೆಂಡ್ತಿಗೂ ವೈಮನಸ್ಸು ಎಂಬುದು ಅನ್ಕಂಟ್ರೋಲ್ ಸ್ಟೇಜಿಗೆ ಹೋಗ್ಬಿಟ್ಟೈತೆ. ಈಗ ನಾನು ಏನು ಮಾಡೋ ಸ್ಥಿತಿಯಲ್ಲಿಲ್ಲ. ಆ ಹುಡುಗಿ ಡೈವರ್ಸ್ ಅಪ್ಲೈ ಮಾಡಿದರೆ, ಆ ಹುಡುಗಿ ಮನೆಯವರೆಲ್ಲರೂ ಡೈವರ್ಸ್ ಅಪ್ಲೈ ಮಾಡಿದ್ದಾರೆ, ಕೋರ್ಟಿಂದ ಡೈವರ್ಸ್ ನೋಟಿಸ್ ಬಂದೈತೆ, ನಾನು ಏನು ಮಾಡಲಿ ಅಂತ ಕೇಳ್ದೆ. ನೋಡಪ್ಪ, ನಾನು ಇದಕ್ಕೇನು ಇವಾಗ ಪರಿಹಾರ ಕೊಡೋಕ್ಕಾಗಲ್ಲ, ಕಾಮನ್ ಸೆನ್ಸ್ ಎಂಬುದು ಪರಿಹಾರ ಇರ್ತತೆ. ಇವಾಗ ಪ್ರಯಾಣ ಮಾಡಬೇಡ ಅಂತಂದರೆ ಪ್ರಯಾಣ ಮಾಡಬಾರ್ದಷ್ಟೇ, ಇದಕ್ಕೆ ಒಂದು ಕಾಮನ್ ಸೆನ್ಸ್ ಎಂಬುದು ಒಂದು ಪರಿಹಾರ ಇರ್ತತೆ. ನೀನು ನಾನು ಹೇಳಿರ್ತಕ್ಕಂಥದ್ದನ್ನ ನೀನು ಮಾಡಲಿಲ್ಲ. ಸೊ ಈ ಆಯಿತು ಗುರುಗಳೇ, ನಾನು ಇವಾಗ ಡೈವರ್ಸ್ ಕೊಡ್ತೀನಿ, ಅವ್ರ ಹುಡುಗಿ ಕಡೆಗಳವರು 20 ಲಕ್ಷ ಮೇಂಟೆನೆನ್ಸ್ ಬೇಕಂತ ಜಡ್ಜಿ ಹತ್ರ ಅಪ್ಲಿಕೇಶನ್ ಹಾಕಿದಾರಂತೆ. ಈ ಡೈವರ್ಸ್ ಅಂತ ಕೊಟ್ಟಾದಮೇಲೆ ಮೇಂಟೆನೆನ್ಸ್ಗೆ ಅಪ್ಲೈ ಮಾಡ್ತಾರೆ ಹೆಣ್ಮಕ್ಳು. ಭಿಕ್ಷುಕ ಆದ್ರೂ ಡೈವರ್ಸ್ ಕೊಟ್ಟ ಮೇಲೆ ಮೇಂಟೆನೆನ್ಸ್ ಕೊಡ್ಬೇಕಾಗ್ತತೆ. ಡೈವರ್ಸ್ ಕೇಸ್ ಏನೋ ಆಗ್ತೈತೆ ಗುರುಗಳೇ, ಮೇಂಟೆನೆನ್ಸ್ 20 ಲಕ್ಷ ಕೇಳ್ತಾ ಇದ್ದಾಳೆ ಆ ಹುಡುಗಿ ಅಂತ. ಮತ್ತು ನಮ್ಮ ಮನೇಲಿರ್ತಕ್ಕಂಥದ್ದು ಬಂಗಾರನೆಲ್ಲ ತಗೊಂಡು ಹೋಗ್ಬಿಟ್ಟಿದ್ದಾಳೆ. ಸ್ವಲ್ಪ ಇನ್ನೂ ಯಾವ್ದಾವ್ದು ಕ್ಯಾಶ್ ಇದ್ವು, ಸ್ವಲ್ಪ ಹಾರ್ಡ್ ಕ್ಯಾಶ್ನು ತಗೊಂಡೋಗಿದ್ದಾಳೆ. 20 ಲಕ್ಷ ಮೇಂಟೆನೆನ್ಸ್ ಕೇಳ್ತಾ ಇದ್ದಾಳೆ, ನಾನು ಏನು ಮಾಡಲಿ ಅಂತ. ನೋಡಪ್ಪ, ಇವಾಗ ನಾನು ನಿನಗೆ ಪರಿಹಾರ ಕೊಡೋ ಸ್ಟೇಜಲ್ಲಿ ಇಲ್ಲ. ಇಲ್ಲೋಡ್ರಿ ವೀಕ್ಷಕರೇ, ಗುರು ದಶೆ ರಾಹು ಭುಕ್ತಿ ಆದಮೇಲೆ ಶನಿ ದಶೆ ಅಂತ ಬರ್ತೈತೆ. ಶನಿ ಬಂದು ಮೂಲ ತ್ರಿಕೋಣ ಸ್ವಕ್ಷೇತ್ರದಲ್ಲಿದ್ದ. ಈ ಶನಿ ದಶೆನಲ್ಲಿ ಮದುವೆ ಆಗಪ್ಪ ಅಂತ ಹೇಳ್ದೆ ನಾನು ಅವನಿಗೆ. ನೋಡಪ್ಪ, ನಾನು ಅವನಿಗೆ ಇಷ್ಟು ಶನಿ ದಶೆನ ಮದುವೆ ಆಗು ಅಂತ ಹೇಳಿದ್ದೆ, ಬಟ್ ನೀನು ಹೇಳಿದ್ದು ಫಾಲೋ ಮಾಡಲಿಲ್ಲ. ಆಯಿತು ಗುರುಗಳೇ, ನಾನು ಇವಾಗ ಡೈವರ್ಸ್ ಕೊಡ್ತೀನಿ, ಜಾಸ್ತಿ ಇವಾಗ ಮಾತಾಡೋದು ಬೇಡ, ನಾನು ಡೈವರ್ಸ್ ಕೊಡ್ತೀನಿ. ನನಗೆ ಇನ್ನೊಂದು ಮದುವೆ ಆಗ ಯೋಗ ಐತೋ ಇಲ್ಲೋ, ಎರಡನೇ ಮದುವೆ ಆಗ ಯೋಗ ಐತೋ ಇಲ್ಲೋ ಸ್ವಲ್ಪ ನೋಡಿ ಹೇಳಿ ಅಂತ ಬಂದ. ಫಸ್ಟ್ ಅಲ್ಲಿ ಕೋರ್ಟಲ್ಲಿ ಅದೇನು ನಡೀತೈತಲ್ಲ ಅದು ನಡೀತಿರೋದು ಬಗೆಹರಿಸ್ಕೋ, ನಾನು ಇಲ್ಲಾಂದರೆ ಪರಸ್ಪರ ನೀವು ನೀವು ದೊಡ್ಡ ದೊಡ್ಡವ್ರು ಏನಾದರೂ ಮಾತಾಡಿ ಸ್ವಲ್ಪ ಬಗೆಹರಿಸ್ಕೊಳ್ರಿ ಅಂತಂದೆ ನಾನು. ಇಲ್ಲ ಗುರುಗಳೇ, ನಾನು ಡೈವರ್ಸ್ ಕೊಡ್ತೀನಿ ಅಂತ ಕುತ್ಕೊಂಡ ಅವನು. ಡೈವರ್ಸ್ಗೂ ನಾನು ನಿಮ್ಮಿಷ್ಟಪ್ಪ ಅಂತಂದೆ. ಎರಡನೇ ಮದುವೆ ಆಯ್ತಾ ಆಗ ಯೋಗ ಆಯ್ತಾ ಇಲ್ಲ ಅಂತ ನೋಡ್ರಿ ಗುರುಗಳೇ ಅಂತಂದ. ಆಯ್ತಪ್ಪ ನೋಡಿ ಹೇಳ್ತೀನಿ, ಅದೇನು ಕೋರ್ಟಲ್ಲಿ ಅದೇನು ಬಗೆಹರಿಸ್ಕೋಬೇಕು ಅದು ಮಾತುಕತೆ ಎಲ್ಲ ಮುಗಿಸ್ಕೊಂಡು ಬಾ ಅಂತಂದೆ. ಇಲ್ಲೋಡ್ರಿ ವೀಕ್ಷಕರೇ, ನಾನು ಅವನಿಗೆ ಹೇಳಿದ್ದೆ ಮದುವೆ ಆಗಬೇಡಪ್ಪ ಅಂತ. ಮದುವೆ ಆದ. ನನಗೆ ಏನು ಅನ್ನಿಸ್ತೈತೆ ಅಂತಂದರೆ, ಜಾತಕದಲ್ಲಿ ಈ ಥರ ಇದ್ದರೆ ಈ ಥರನೂ ಆಗ್ತೈತೆ ಏನಂತ ನನಗೆ ಆಶ್ಚರ್ಯ ಆಗ್ಬಿಡ್ತು. ನನಗೆ ಅರ್ಥನೇ ಆಗ್ತಿಲ್ಲ, ಇದೇನು ಭಗವಂತನ ಸೃಷ್ಟಿ, ಏನು ನಾವೊಂದು ಮಾಯೆ ಒಳಗಡೆ ಬಂಧಿಸಿದೀವೇನೋ ಅಂತ ನನಗೆ ಭಾಳ ಆಶ್ಚರ್ಯ ಆಗ್ತೈತೆ ವೀಕ್ಷಕರೇ. ಈಗ ಈ ಮದುವೆ ಗಣಕೂಟಗಳು ಅಂತ ಮಾಡ್ತಾರೆ. 36 ಪಾಯಿಂಟ್ಸು 18 ಪಾಯಿಂಟು ಮ್ಯಾಲೆ ಬಂದರೆ ಭಾಳ ಒಳ್ಳೆಯದು, ಅವರಿಗೆ ಮದುವೆ ಮಾಡಿಬಿಡ್ಬೋದು ಅಂತ ಹೇಳ್ತಾರೆ. ಬಟ್ ಅದು ಶುದ್ಧ ತಪ್ಪು ವೀಕ್ಷಕರೇ. ಅಲ್ಲಿ ನಾವು ಫಸ್ಟು ಏಕ ನಕ್ಷತ್ರ ಮತ್ತು ಏಕರಾಶಿನವ್ರ ನಡುವೆ ಮದುವೆ ಮಾಡೋದು ನಿಷಿದ್ಧ, ಫಸ್ಟ್ನೇ ಪಾಯಿಂಟು. ಮತ್ತು ನಾವು ಮದುವೆ ಮಾಡ್ಬೇಕಾದ್ರೆ ಮದುವೆಗೆ ನಾವು 2 ಹಾರೋಸ್ಕೋಪ್ ಮ್ಯಾಚ್ ಮೇಕಿಂಗ್ ಮಾಡ್ತಿದ್ದೀವಿ ಅಂತಂದರೆ 36 ಪಾಯಿಂಟ್ಸ್ಗಳು 12 ಗಣಕೂಟಗಳ ಜೊತೆಗೆ ನಾವು ಕೆಲವೊಂದು ಅಂಶಗಳನ್ನು ನಾವು ಕನ್ಸಿಡರ್ ಮಾಡಬೇಕು. ಏನು ಅಂತಂದರೆ, ಫಸ್ಟು ಎರಡನೇ ಮನೆ ಕುಟುಂಬ ಸ್ಥಾನನ ನೋಡಬೇಕು, ನಾಲ್ಕನೇ ಮನೆ ಸುಖ ಸ್ಥಾನನ ನೋಡಬೇಕು, ಮತ್ತು ಏಳನೇ ಮನೆ ಕಳತ್ರ ಸ್ಥಾನ ಅಥವಾ ಹೌಸ್ ಆಫ್ ಮ್ಯಾರೇಜ್ನ ನೋಡಬೇಕು, ಮತ್ತು ಎಂಟನೇ ಮನೆನ ನಾವು ಮಾಂಗಲ್ಯ ಸ್ಥಾನ ಅಂತ ಕರಿತೀವಿ, ಮಾಂಗಲ್ಯ ಸ್ಥಾನ ನೋಡಬೇಕು. 12ನೇ ಮನೆ ಬಂದು ಶಯನ ಸ್ಥಾನ ಅಂತ ಕರಿತೀವಿ, ಶಯನ ಸ್ಥಾನನ ನೋಡಬೇಕು. ಮತ್ತು ಮದುವೆ ಆದಮೇಲೆ ನಮಗೆ ಸಂತಾನ ಅಂಬೋದು, ಯಾಕಂದರೆ ನಮ್ಮ ವಂಶ ಅಂಬೋದು ಮುಂದುವರಿಬೇಕಂದ್ರೆ ನಮಗೆ ಸಂತಾನ ಅಂಬೋದು ಬಹಳ ಮುಖ್ಯ ವೀಕ್ಷಕರೇ. ಸಂತಾನಕ್ಕೆ ಸಂಬಂಧಪಟ್ಟಂತೆ ಐದನೇ ಮನೆ, ಫಿಫ್ತ್ ಲಾರ್ಡ್ನ ನಾವು ಸ್ಟಡಿ ಮಾಡಬೇಕು, ಐದನೇ ಮನೆ ಅಧಿಪತಿನ ನಾವು ಸ್ಟಡಿ ಮಾಡಬೇಕು. ಮತ್ತು ಇಷ್ಟೆಲ್ಲ ಸ್ಟಡಿ ಮಾಡಾದಮೇಲೆ ನಾವು ಕಳತ್ರಕಾರಕ ಕುಜುನ್ ಪೊಸಿಷನ್ ಸ್ಟಡಿ ಮಾಡಬೇಕು. ಸಪ್ತಮ ಸ್ಥಾನಾಧಿಪತಿದು ನಾವು ಪೊಸಿಷನ್ ಸ್ಟಡಿ ಮಾಡಬೇಕು. ಅವನು ದ್ವಿಸ್ವಭಾವ ರಾಶಿನಲ್ಲೇ ಇದ್ದಾನೋ, ಯಾವ ರಾಶಿನಲ್ಲೇ ಇದ್ದಾನೆ, ಭೂತತ್ವ ರಾಶಿನಲ್ಲೇ ಇದ್ದಾನೋ, ಹುಡುಗಿ ರಾಶಿನಲ್ಲಿ ಹುಡುಗಿ ಜಾತಕದಲ್ಲಿ ಯಾವ ರಾಶಿಯಲ್ಲೇ ಇದ್ದಾನೆ, ಹುಡುಗನ ಜಾತಕದಲ್ಲಿ ಯಾವ ರಾಶಿಯಲ್ಲೇ ಇದ್ದಾನೆ, ಕಳತ್ರಕಾರಕ ಶುಕ್ರನ್ ಪೊಸಿಷನ್ ಏನು, ಸಾರಿ ಮಾಂಗಲ್ಯಕಾರಕ ಕುಜುನ್ ಪೊಸಿಷನ್ ಏನು, ಕಳತ್ರಕಾರಕ ಶುಕ್ರನ್ ಪೊಸಿಷನ್ ಏನು, ಸಪ್ತಮ ಸ್ಥಾನಾಧಿಪತಿದ ಪೊಸಿಷನ್ ಏನು, ಎಂಟನೇ ಮನೆ ಅಧಿಪತಿದ ಪೊಸಿಷನ್ ಏನು, ಇವನ್ನೆಲ್ಲ ಬಹಳ ಡೀಪಾಗಿ ಸ್ಟಡಿ ಮಾಡಿ ನಾವು ಮದುವೆ ಮಾಡೋಕ್ಕೆ ಹೋಗ್ಬೇಕು. ಇದು ಒಂದು ಹಾರೋಸ್ಕೋಪ್ ಮ್ಯಾಚ್ ಮೇಕಿಂಗ್ ಅಂಬೋದು ಬಹಳ ಕ್ಲಿಷ್ಟಕರವಾದಂಥ ವಿಷಯ. ಅದು ಏನಿಲ್ಲ ಅಂತಂದ್ರೂ ಮಿನಿಮಮ್ 4 to 5 hours ಬೇಕಾಗ್ತತೆ ವೀಕ್ಷಕರೇ. ಈ ಗೊಡ್ಲೆಕ್ಕಾಚಾರ ಹಾಕಿ ಯಾರೋ ಒಬ್ಬರು ದೇವಸ್ಥಾನದ ಮುಂದೆ ಒಬ್ಬರು ಪೂಜಾರಿ ಕೂತ್ಕೊಂಡಿರ್ತಾರೆ, ಈ ರಾಶಿ ಈ ರಾಶಿ ಆಯಿತು ಓಕೆ ಮ್ಯಾಚಿಂಗ್ ಆಗ್ತದೆ ಅಂತೇಳಿ ಯಾವುದೋ ಒಂದು ಮುಹೂರ್ತ ಇಟ್ಟು ಕಳಿಸ್ಕೊಟ್ಬಿಡ್ತಾನೆ. ಆ ಥರ ನಾವು ಹಾರೋಸ್ಕೋಪ್ ಮ್ಯಾಚ್ ಮೇಕಿಂಗ್ ಮಾಡೋದು ತಪ್ಪು ವೀಕ್ಷಕರೇ. ಇವಾಗ ಮಗು ಹುಡ್ತತಲ್ಲ, ಮಗು ಹುಟ್ಟಾದ್ಮೇಲೆ 13 ದಿನ ಆದಮೇಲೆ ಕುಂಡ್ಲಿ ಹಾಕಿ ನಾವು ಈ ಜಾತಕದಲ್ಲಿ ಯಾವ್ಯಾವ ದೋಷಗಳಿದ್ದಾವೆ ಎಂಬುದನ್ನ ನಾವು ಸರಿಪಡಿಸ್ಕೊಳಕ್ಕೆ ನೋಡ್ಬೇಕಾಗ್ತತೆ. ಸೊ ಸರಿಪಡಿಸಿದ್ರೆ ನಾವು ಆಗ ಅನಾಹುತನ ತಕ್ಕ ಮಟ್ಟಿಗೆ ಬಗೆಹರಿಸ್ಬೋದು. ಸೊ ಇಲ್ಲೋಡ್ರಿ ವೀಕ್ಷಕರೇ, ನಾನು ಹೇಳ್ದೆ ಆ ಹುಡುಗ ಇವತ್ತಿಗೂ ಕೋರ್ಟಲ್ಲಿ ಡೈವರ್ಸ್ ಕೇಸು ನಡೀತೈತೆ. ಆ ಹುಡುಗನಿಗೆ ಎಲ್ಲಿ ಅಪ್ಲೈ ಮಾಡಿದ್ರೆ ಅಂದರೆ ಚಿಕ್ಕಮಗಳೂರು ಫ್ಯಾಮಿಲಿ ಕೋರ್ಟಲ್ಲಿ ಡೈವರ್ಸ್ ಕೇಸ್ ಅಪ್ಲೈ ಮಾಡಿದ್ದಾರೆ. ಆ ಹುಡುಗನಿಗೆ ಎಲ್ಲಿ ಆಸ್ಪತ್ರೆಯಲ್ಲಿ ಕೆಲಸ ಇರ್ತವೆ, ಒಂದಿನ ಆಸ್ಪತ್ರೆ ಒಂದಿನ ಕೋರ್ಟು, ಒಂದಿನ ಆಸ್ಪತ್ರೆ ಒಂದಿನ ಕೋರ್ಟು. ಕೊನೆಗೆ ಆ ಹುಡುಗನಿಗೆ ಒಂದು ಬಹಳ ಮೆಂಟಲಿ ಭಾಳ ಸ್ಟ್ರೆಸ್ಸಿಗೆ ಒಳಗಾಗ್ಬಿಟ್ಟಿದ್ದಾನೆ.
ನಾನು ಮತ್ತೆ ನನ್ನ ಹತ್ರ ಅವಾಗವಾಗ ಫೋನ್ ಮಾಡಿ ಹೇಳ್ಕೊತಿರ್ತಾನೆ, ಈ ಥರ ಆಯಿತು ಗುರುಗಳೇ ನಂದು ಅಂತ. ನಾನು ಅವನಿಗೆ ಸ್ವಲ್ಪ ಭಗವದ್ಗೀತೆನ 2ನೇ ಅಧ್ಯಾಯ ಮತ್ತು 16ನೇ ಅಧ್ಯಾಯಗಳನ್ನ ನಾನು ಸ್ವಲ್ಪ ಸ್ಟಡಿ ಮಾಡೋಕ್ಕೆ ಹೇಳಿದೆ. ಸ್ವಲ್ಪ ಓದ್ಕೊಂಡು ಆರಾಮಾಗೆ ಮೆಡಿಟೇಷನ್ ಮಾಡ್ಕೋ, ವಾಕಿಂಗ್ ಮಾಡ್ಕೋ, ಕೆಲವೊಂದು ಉಸಿರಾಟದ ಎಕ್ಸಸೈಸ್ಗಳನ್ನೆಲ್ಲ ಹೇಳ್ಕೊಟ್ಟೆ ಅವನಿಗೆ. ಅವನ್ನೆಲ್ಲ ನಾವು ಹೇಳ್ಕೊಟ್ಟೆ. ಸ್ವಲ್ಪ ಮೈಂಡೆಲ್ಲ ರಿಲೀಫ್ ಆಗೋಕ್ಕೆ ಸ್ವಲ್ಪ ಎಕ್ಸಸೈಸ್ಗಳು ಹೇಳ್ಕೊಟ್ಟೆ, ಸೂರ್ಯ ನಮಸ್ಕಾರ ಮಾಡೋದು ಹೇಳ್ಕೊಟ್ಟೆ, ಇವನ್ನೆಲ್ಲ ಹೇಳ್ಕೊಟ್ಟೆ ವೀಕ್ಷಕರೇ. ಬಟ್ ಈಗಲೂ ಅವನು ಸ್ಟ್ರೆಸ್ಸಲ್ಲೇ ಇದ್ದಾನೆ ಮತ್ತು ಡೈವರ್ಸ್ ಕೇಸಿಗೆ ಕೋರ್ಟಲ್ಲಿ ಓಡಾಡ್ತಾ ಇದ್ದಾನೆ. ಫೋನ್ ಮಾಡ್ತಿರ್ತಾನೆ, ನಾನು ಅವಾಗವಾಗ ಅವನಿಗೆ ಸಮಾಧಾನನೂ ಹೇಳ್ತಿರ್ತೀನಿ. ವೀಕ್ಷಕರೇ, ಇಲ್ಲೋಡಿ, ದಯವಿಟ್ಟು ನಿಮ್ಮ ಜಾತಕನ ಮದುವೆ ಆಗೋದಕ್ಕಿಂತ ಮುಂಚೆ ಅಥವಾ ಮಗು ಹುಟ್ಟಾದ್ಮೇಲೆ ಯಾವುದಾದ್ರೂ ಪರಿಣಿತರ ಹತ್ರ ತೋರಿಸಿ ಏನು ದೋಷಗಳಿದಾವೋ ಅವನ್ನೆಲ್ಲ ನಲ್ಲಿಫೈ ಮಾಡ್ಕೊಳಕ್ಕೆ ನೋಡಿರಿ, ಆಯಿತಾ? ಅವನ್ನೆಲ್ಲ ನಲ್ಲಿಫೈ ಮಾಡ್ಕೊಳಕ್ಕೆ ನಮ್ಮ ಋಷಿ ಮುನಿಗಳು ಕೆಲವೊಂದು ಮಾರ್ಗಗಳು ಅಂತ ಕೊಟ್ಟರು. ಅವರು ಬಹಳ ನಮ್ಮ ಮೇಲೆ ಬಹಳ ದಯ ಉಳ್ಳವರು, ಅವರೆಲ್ಲ ನಮಗೆ ಮಾರ್ಗಗಳಂತ ಕೊಟ್ಟರು. ಸೊ ಆ ಮಾರ್ಗಗಳನ್ನು ಅನುಸರಿಸಿ ನಮ್ಮಲ್ಲಿರ್ತಕ್ಕಂಥ ದೋಷಗಳನ್ನ ನಾವು ಸರಿ ಮಾಡ್ಕೋಬೇಕು, ನಮ್ಮ ಜಾತಕದಲ್ಲಿರ್ತಕ್ಕಂಥ ದೋಷಗಳನ್ನ ಸರಿ ಮಾಡ್ಕೋಬೇಕು. ಸೊ ನಾನು ಆ ಹುಡುಗಂದು ಕತೆ ಹೇಳ್ತಿರ್ತೀನಿ. ಆ ಹುಡುಗನ ವಿಷಯಕ್ಕೆ ಮತ್ತೆ ಬರ್ತೀನಿ. ಏನು ಹೇಳ್ದ ಅಂತಂದರೆ, ಗುರುಗಳೇ ನಾನು ಮೆಂಟಲಿ ಭಾಳ ಸ್ಟ್ರೆಸ್ ಆಗ್ಬಿಟ್ಟಿದ್ದೀನಿ ಅಂತ ಅಂದ. ಆಯ್ತಪ್ಪ, ಪೂರ್ವಜನ್ಮಂ ಕೃತಂ ಪಾಪಂ ಅಂತಾರೆ, ಮತ್ತು ಬುದ್ಧಿ ಕರ್ಮಾನುಸಾರೇಣ ಅಂತಾರೆ. ಸೊ ನೋಡಪ್ಪ, ಸ್ಟ್ರೆಸ್ ಆಗಬೇಡ. ಇಲ್ಲ ಗುರುಗಳೇ ಅಂತ, ನನಗೆ ಭಾಳ ಸ್ಟ್ರೆಸ್, ನನಗೆ ಇನ್ನೊಂದು ಮದುವೆ ಆಗೋ ಯೋಗ ಐತಾ ಇಲ್ಲ, ಯಾವ ಪೀರಿಯಡಲ್ಲಿ ಆಗ್ತತೆ ಅಂತ ನೋಡಿ ಹೇಳ್ರಿ ಅಂತ ಕೂತ್ಕೊಂಡಿದ್ದಾನೆ. ಸೊ ನಾನು ನೋಡಿ ಸ್ವಲ್ಪ ಸಮಾಧಾನ ಮಾಡಿ ಹೇಳಿ ಕಳಿಸ್ದೆ. ಸೊ ವೀಕ್ಷಕರೇ, ಈ ಒಂದು ಸಂಚಿಕೆ ನಿಮ್ಮೆಲ್ಲರಿಗೂ ಬಹಳ ಇಷ್ಟ ಆಗೈತಂತ ನಾನು ಭಾವಿಸ್ತಾ ಇದ್ದೀನಿ. ಇಷ್ಟು ಹೇಳ್ತಾ ಮತ್ತು ಇನ್ನೊಂದು ವಿಷಯ ಹೇಳೋದು ಮರ್ತುಬಿಟ್ಟೆ. ಜ್ಯೋತಿಷ್ಯ ಶಾಸ್ತ್ರಕ್ಕೆ ಸಂಬಂಧಪಟ್ಟಂತೆ ಮತ್ತು ವಾಸ್ತುಶಾಸ್ತ್ರಕ್ಕೆ ಸಂಬಂಧಪಟ್ಟಂತೆ ನಿರಂತರ ವೈಜ್ಞಾನಿಕ ಮಾಹಿತಿಗಳಿಗಾಗಿ ನೀವು ನನ್ನ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡೋದು ಮರಿಬೇಡ್ರಿ. ಇನ್ನೂ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂತಂದರೆ ಈ ಕ್ಷಣವೇ ಸಬ್ಸ್ಕ್ರೈಬ್ ಮಾಡಿ. ನಾನು ನಿಮಗೆ ಈ ಜ್ಯೋತಿಷ್ಯ ಶಾಸ್ತ್ರಕ್ಕೆ ಸಂಬಂಧಪಟ್ಟಂತೆ ನಮ್ಮ ಹಲವಾರು ಗ್ರಂಥಗಳಲ್ಲಿದ್ದಾವೆ. ಗ್ರಂಥದಲ್ಲಿ ಸೂಚಿಸಿರುವ ವಿಷಯಗಳು, ಸೂಚಿಸಿರುವ ವೈಜ್ಞಾನಿಕ ವಿಷಯಗಳು ಮತ್ತು ನನ್ನ ಅನುಭವದಲ್ಲಿ ನಡೆದಿರ್ತಕ್ಕಂಥ ವಿಷಯಗಳನ್ನ ನಾನು ನನ್ನ ಯೂಟ್ಯೂಬ್ ಚಾನಲ್ನಲ್ಲಿ ನಾನು ಅಪ್ಲೋಡ್ ಮಾಡ್ತಾ ಇರ್ತೀನಿ. ನೀವಿನ್ನೂ ನನ್ನ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂತಂದರೆ ಈ ಕ್ಷಣವೇ ಸಬ್ಸ್ಕ್ರೈಬ್ ಮಾಡಿ. ಈ ಸಂಚಿಕೆ ನಿಮ್ಮೆಲ್ಲರಿಗೂ ಭಾಳ ಇಷ್ಟ ಆಗೈತೆ ಅಂತ ಭಾವಿಸ್ತಾ ನನ್ನ ಈ ಪುಟ್ಟ ಸಂಚಿಕೆಯನ್ನು ನಾನು ಮುಗಿಸ್ತಾ ಇದ್ದೀನಿ ವೀಕ್ಷಕರೇ. ಸೊ ನಿಮ್ಮೆಲ್ಲರಿಗೂ ನನ್ನ ನಮಸ್ಕಾರಗಳು.